ಇವತ್ತು ಯೋಗ ರತ್ನ ಅವಾರ್ಡು ಕೊಡ್ತಕ್ಕಂಥ ಕಾರ್ಯಕ್ರಮ ಇದೆ.
ಅವಾರ್ಡ್.
ಅದನ್ನ ಸಂತೋಷ್ ಟ್ರಸ್ಟ್ ಯಾವುದು?
ಸಂತೋಷ್ ಲಾಡ್ ಎಜುಕೇಶನ್ ಫೌಂಡೇಶನ್, ಆಮೇಲೆ ಶ್ವಾಸಗುರು
ಸಂತೋಷ್ ಲಾಡ್ ಅವರ ಫೌಂಡೇಶನ್, ಆಮೇಲೆ ಶ್ವಾಸಗುರು
ವಚನಾನಂದ ಸ್ವಾಮೀಜಿ, ವಚನಾನಂದ
ವಚನಾನಂದ ಸ್ವಾಮಿ ಅವರ ಜಂಟಿ ಆಶ್ರಯದಲ್ಲಿ ನಡೀತದೆ. ಅದಕ್ಕೆ ನಾಳೆ ವಿಶ್ವ ಯೋಗ ದಿನಾಚರಣೆ, ಅದರಲ್ಲೂ ಕೂಡ ಭಾಗವಹಿಸ್ತಾ ಇದ್ದೀನಿ. ಮತ್ತೆ ಇವತ್ತು ಈ ಕಾರ್ಯಕ್ರಮದಲ್ಲೂ ಕೂಡ ಭಾಗವಹಿಸ್ತಾ ಇದ್ದೀನಿ. ಮತ್ತೆ ನಾಳೆ 11 ಗಂಟೆಗೆ ವಿಜಯ ನಗರ ಜಿಲ್ಲೆ ರಿವ್ಯೂ ಮೀಟಿಂಗ್ ಇಟ್ಕೊಂಡಿದ್ದೀನಿ, ಜಿಲ್ಲಾ ರಿವ್ಯೂ ಮೀಟಿಂಗ್.
ನಗರ hospital.
ಸೊ ಅಲ್ಲಿ ಮಾಡಿ ಆಮೇಲೆ ಸಾಯಂಕಾಲ ಹೋಗ್ತಾರೆ.
ಸರ್, ಅಂಗನವಾಡಿ ಅವ್ರದ್ದು ಅನಿರ್ದಿಷ್ಟ ಮುಸ್ಕೊಂಡು ಅಂಗನವಾಡಿ ಅವ್ರದ್ದು
LKG UKG ಬೇಡ ಕನ್ನಡ ಶಾಲೆಗಳಲ್ಲಿ ಅನ್ನೋದು ಒಂದು ಹೋರಾಟ ಮಾಡ್ತಾ ಇದ್ದಾರೆ ಸರ್.
ಇಲ್ಲ, ಅದಕ್ಕೆ ಎರಡು ಡಿಪಾರ್ಟ್ಮೆಂಟ್ ಇವತ್ತು ಮೀಟಿಂಗ್ ಮಾಡಿದೆ. ಎರಡು ಡಿಪಾರ್ಟ್ಮೆಂಟ್ ಕೂತ್ಕೊಂಡು ಅದನ್ನ ಸಾಲ್ವ್ ಮಾಡಲಿಕ್ಕೆ ಮಾಡಿ ನಾನು ಸೋಮವಾರ will take up a meeting ಅಂತ ಹೇಳಿದೆ. ನಾಳೆ ಇವೆರಡು ಡಿಪಾರ್ಟ್ಮೆಂಟ್ನವ್ರು ಭೇಟಿ ಮಾಡ್ತಾ ಇದ್ದಾರೆ.
ಸರ್, KSRTC ಬಸ್ಸುಗಳ ಟಿಕೆಟ್ ದರ ಹೆಚ್ಚಳ ಬಗ್ಗೆ ಏನಾದರೂ ಚಿಂತನೆ ಇದೆ ಸರ್ಕಾರ ಮಟ್ಟದಲ್ಲಿ?
ಆ ಥರದ ಪ್ರಪೋಸಲ್ ಯಾವುದೂ ಇಲ್ಲ.
KSRTC ಬಸ್ಗಳ ಟಿಕೆಟ್.
ಡೀಸೆಲ್ ಪೆಟ್ರೋಲ್ ರೇಟ್ ಆಗಿದೆಯಲ್ಲ ಸರ್, ಅದಕ್ಕೆ ಮಾಡ್ತಿದ್ದಾರೆ ಅಂತ ವಿರೋಧ ಪಕ್ಷ.
ಯಾರು ವಿರೋಧ ಪಕ್ಷದವ್ರು ಏನಾದ್ರು ಹೇಳ್ತಾರೆ, ಕೇಂದ್ರ ಸರ್ಕಾರ ಏರ್ಸಿದ್ದು ಹೇಳೋದಿಲ್ಲ, ನೀವು ಕೇಳಲ್ಲ. Do you know Narendra Modi ಅವರು ಬಂದಾಗ ಪೆಟ್ರೋಲ್ ಬೆಲೆ ಎಷ್ಟಿತ್ತು ಅಂತ? ಅದ್ರ ಮೇಲೆ ಎಷ್ಟು ಅಡಿಷನಲ್ ಎಕ್ಸೈಸ್ ಡ್ಯೂಟಿ ಇತ್ತಂತ ಗೊತ್ತಾ ನಿಮಗೆ? ಗೊತ್ತೇನ್ರಿ? ಗೊತ್ತಿಲ್ಲದೆ ಸುಮ್ಮನೆ ಕೇಳ್ತೀಯ. 9 ರೂಪಾಯಿ 48 ಪೈಸೆ ಇತ್ತು, ಅದು 32 ರೂಪಾಯಿ 96 ಪೈಸೆ 98 ಪೈಸೆ ಆಯಿತು. ನಾವು ಮತ್ತೆ ಮಾಡ್ದ, ಅವ್ರು ಮಾಡ್ದೋ ಹೆಚ್ಚು. ಮನಮೋಹನ್ ಸಿಂಗ್ ಅವರು ಇರುವಾಗ ಒಂದು ಬ್ಯಾರೆಲ್
Crude oil average $100, $100.
crude ಆಯಿಲ್ದು $113 ಇತ್ತು ಒಂದು ಬ್ಯಾರೆಲ್ಗೆ. ಎಷ್ಟು? 113. ಈಗ ಎಷ್ಟಿದೆ ಗೊತ್ತಾ? ಪ್ರಶ್ನೆ ಕೇಳೋದು ಗೊತ್ತಿದೆ ಹೊರತು ನಿಮಗೆ ಇವೆಲ್ಲ ತಿಳ್ಕೊಳ್ಳೋಕಂತ ಪ್ರಯತ್ನ ಮಾಡಲ್ಲ ನೀವು. ಎಷ್ಟಿತ್ತು? 82 ಈಗಿರೋದು.
But sir, ಕಳೆದ ಲಾಸ್ಟ್ 10 ವರ್ಷ ಆವರೇಜ್ $65 ಖರೀದಿ ಮಾಡಿದ್ದಾರೆ.
ಆಮೇಲೆ 2015ರಲ್ಲಿ ಎಷ್ಟಿತ್ತು ಗೊತ್ತಾ? $50 ಬಂದಿತ್ತು. ಅದು ಕಡಿಮೆ ಮಾಡಿದ್ರ? 50 ಬಂದಿತ್ತಯ್ಯ 2015ನೇ ಇಸ್ವಿನಲ್ಲಿ. ಕಡಿಮೆ ಮಾಡಿದ್ರ?
ಕರೋನಾ ಬಂದಾಗ $27 ಆಗಿತ್ತು ಒನ್ ಟೈಮ್.
ಆಮೇಲೆ $29 ಆಗಿತ್ತು ಒಂದ್ಸಾರಿ. ಕಡಿಮೆ ಮಾಡಿದ್ರ? ಅವರು ಹೆಚ್ಚಿಸ್ಬೋದು, ಆಗ ನೀವು ಸುಮ್ಮನೆ ಇರ್ತೀರಿ. ನಾವು ಅದಕ್ಕೆ ಮಾಧ್ಯಮದವರು ಅಂತಂದ್ರೆ ನೀವು ಈಗ ಇವೆಲ್ಲ ಗೊತ್ತಿಲ್ಲದೆ ಹೇಳ್ತೀರಲ್ಲ. ನಾವು ಇವತ್ತು ಗ್ಯಾರಂಟಿಗಳಿಗೆ 60,000 ಕೋಟಿ ಕೊಡಬೇಕು ಈ ವರ್ಷ, ಈ ತಿಂಗಳು, ಈ ವರ್ಷ 24-25ರಲ್ಲಿ 60,000 ಕೋಟಿ ಕೊಡಬೇಕು. ರಿಸೋರ್ಸಸ್ ಮೊಬಿಲೈಸ್ ಮಾಡ್ಬೇಕಾ ಬೇಡ? ಮತ್ತೆ
ಸರ್, ಗ್ಯಾರಂಟಿಗೋಸ್ಕರ ರೇಟ್ ಮಾಡಿದ್ರು ಸರ್.
ಗ್ಯಾರಂಟಿಗೋಸ್ಕರ ಅಲ್ಲ, ಅಭಿವೃದ್ಧಿ
ಹಾ ಸರ್, ನೀವು ಹೇಳ್ತಿದ್ರಲ್ಲ ಸರ್.
ಓವರ್ ಆಲ್ ಸ್ಟೇಟ್
ಕೆಲಸ ಮಾಡಕ್ಕೆ. ಹಾಗಾದ್ರೆ ಬಿಜೆಪಿ ಅವ್ರು ಹೇಳಿ ಗ್ಯಾರಂಟಿಗಳನ್ನೆಲ್ಲ ರದ್ದು ಮಾಡ್ಬಿಡಿ ಅಂತ ಹೇಳಿ ಹೇಳ್ತಾರ?
ಇಲ್ಲ, ಹಾಗೆ ಹೇಳಿ ಜನ ವಿರೋಧಿ ಅವ್ರು ಯಾಕೆ ಕಟ್ಕೊಳ್ತಾರೆ siddaramaiah?
ಏ ನೀನೇ ಮಾತಾಡ್ಬಿಡ್ತಾಳಪ್ಪ, ಅವ್ರು ಕೇಳ್ತಾ ಇದ್ರು.
ನಾನು ಅದೇ ಏನ್
ನೀನು ಅದೇ ಅಲ್ಲಿ ಯಾಕೆ ಇಲ್ಲಿ ಬಂದಿದ್ಯಾ?
siddaramaiah ಮರ್ತ್ಬಿಟ್ರೆ ಅಲ್ಲ ಸರ,
ಅಲ್ಲ ಸರ್, ಅವ್ರದ್ದು ಬಿಜೆಪಿ ಅವರ ಆರೋಪ ಸರ್.
ಅಲ್ಲ, ಅವ್ರ
ಬ್ಯಾಲೆನ್ಸಿಂಗ್ ರಿಸರ್ವರ್ ಬಗ್ಗೆ
ರೇಟು ಗ್ಯಾರಂಟಿಗಳು.
ಆರೋಪ ಇಲ್ಲಪ್ಪ, ವಸ್ತುಸ್ಥಿತಿ ಮೇಲೆ ಮಾಡ್ಬೇಕಲ್ಲ ಆರೋಪಗಳನ್ನ.
ಏ ಇರಪ್ಪ, ಇರ ಇರ ಇಲ್ಲ ಸಾಹೇಬ್ರೆ,
ನಾನು ಆರೋಪ ಮಾಡಬೇಡಿ ಅಂತ ಹೇಳಲ್ಲ.
ಅಲ್ಲ ಸರ್, ನೀವ್ ಹೇಳಿದ್ರಲ್ಲ ಸರ್, ಅವ್ರನ್ನ ಕೇಳಿದ್ರ ಅಂತ ಹೇಳಿ ಪೆಟ್ರೋಲ್ ರೇಟು ಡೀಸೆಲ್ ರೇಟು ಜಾಸ್ತಿ ಆದಾಗ ಅವರ ಸರ್ಕಾರ ಇದ್ದಾಗ ಅವ್ರನ್ನು ಕೂಡ ಪ್ರಶ್ನೆ ಮಾಡಿದ್ವಿ.
ಏನಪ್ಪ ಯಾಕ ನಾನು ಕೇಳ್ತೀನಿ ಇರು,
ಈಗ ನಿಮ್ ಸರ್ಕಾರ ಈ ರೇಟ್ ಯಾಕೆ
ಏನಂತ ಮಾಡಿದ್ದೆ?
ನೀವ್ ಹೇಳ್ತೀರಾ?
ಜಾಸ್ತಿ ಮಾಡಿದ್ರ ಅಂತ ನೀವು ಅವಾಗ ಆರೋಪ ಮಾಡಿದ್ರೆ, ಆರೋಪ ಮಾಡಿದ್ರೆ ನಾವು ಅವ್ರು.
ದಿನಾ ದಿನಾ ಕೇಳ್ತೀರಿ ನಮ್ಗೆ, ಅವ್ರಿಗೆ ಎಷ್ಟು ಸಾರಿ ಕೇಳಿದ್ರಿ?
ಹಾ ಸರ್. ಅಲ್ಲ ಸರ್, ಅದು ಆ ಇಶ್ಯೂ ಇದ್ದಾಗ ಕೇಳಲೇಬೇಕಾಗುತ್ತಲ್ಲ ಸರ್.
ನೀನಿಲ್ಲ, ನೀನಲ್ಲ, ಜನರಲ್ ಆಗಿ
ಅಲ್ಲ, ಕೇಳಿದೀವಿ ಸರ್, ಎಲ್ಲರಿಗೂ ಕೇಳಿದೀವಿ, ಅವ್ರಿಗೂ ಕೇಳಿದೀವಿ. ಈಗ ನೀವು ಇದ್ದೀರಾ ಈಗ.
ಏನ ಎಷ್ಟು ಜಾಸ್ತಿ ಆಯ್ತು? ಸಿ, ನರೇಂದ್ರ ಮೋದಿ ಅವರು ಇರುವಾಗ ಒಂದು ಡೀಸೆಲ್ 1 ಲೀಟರ್ ಪೆಟ್ರೋಲ್ ಬೆಲೆ 72 ರೂಪಾಯಿ ಇತ್ತು. ಇವತ್ತು 102 ಆಗ್ಲಿಕ್ಕೆ ಯಾರ ಕಾರಣ? 72 ರೂಪಾಯಿಂದ ಒಂದ್ ಕಡೆ ಕ್ರೂಡ್ ಆಯಿಲ್ ಬೆಲೆ ಕಡಿಮೆ ಆಗಿದೆ, ಇನ್ನೊಂದ್ ಕಡೆ ಪೆಟ್ರೋಲ್ ಬೆಲೆನೂ ಜಾಸ್ತಿ ಮಾಡಿದ್ದಾರೆ. ಮನಮೋಹನ್ ಸಿಂಗ್ ರವರು ಇರುವಾಗ $113 ಇದ್ದಾಗ
ಸಬ್ಸಿಡಿ ಕೊಡ್ತೀವಿ.
ಆಗ ಸಬ್ಸಿಡಿನೂ ಕೊಡ್ತಿದ್ರು, ಪೆಟ್ರೋಲ್ ಬೆಲೆನೂ ಕಡಿಮೆ ಇತ್ತು. ನರೇಂದ್ರ ಮೋದಿ ಅವ್ರ ಕಾಲದಲ್ಲಿ ಏನಾಯ್ತಪ್ಪ? ಜಾಸ್ತಿ ಆಯ್ತಲ್ಲ. ಮತ್ತೆ ನಾವು ಜಾಸ್ತಿ ನಾವು ಮಾಡೋದು ಅಭಿವೃದ್ಧಿಗೋಸ್ಕರ. ಯಾಕಂತಂದ್ರೆ ನಾವು ಮಾಡಿದ್ರು 3 ರೂಪಾಯಿ ಮಾಡಿದ್ರು ಕೂಡ ಡೀಸೆಲ್ ಮೇಲೆ ಪೆಟ್ರೋಲ್ ಮೇಲೆ ಬೇರೆ ಪಕ್ಕದ ರಾಜ್ಯಗಳಿಗಿಂತ ಕಡಿಮೆ ಇದ್ದೀವಿ.
ಸರಿ,
ಯಾಕಂತಂದ್ರೆ
ಮದ್ಯದ ಬೆಲೆ ಕೂಡ ಏರಿಕೆ ಮಾಡ್ತಾರೆ ಅಂತ ಮಾಹಿತಿ.
ವೆಹಿಕ್ಯುಲರ್ ಟ್ರಾಫಿಕ್ ಇದೆಯಲ್ಲ ಅದು, ಮತ್ತೆ ಪೆಟ್ರೋಲು ಡೀಸೆಲ್ ಹಾಕಿಸ್ಕೊಳ್ಳೋದು ಇದೆಯಲ್ಲ, ಅದು ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ವಾಹನಗಳು ಹೋಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ.
ಸರ್, ಈಗ ಸಂಡೂರಲ್ಲಿ
ಸರ್, ಈಗ ರಾಜ್ಯದಲ್ಲಿ
ಅಲ್ಲ
ಗಣಿಗಾರಿಕೆಗೆ ಹೊಸದಾಗಿ ಪರ್ಮಿಷನ್ ಕೊಡೋಕೆ ಸಾಕಷ್ಟು ಪರಿಸರ ಪ್ರೇಮಿಗಳು ವಿರೋಧ ಮಾಡ್ತಾ ಇದ್ದಾರೆ ಸರ್. 29,000 ಮರಗಳನ್ನ ಕಡಿತಾ ಇದ್ದಾರೆ ಈಗ ಪ್ರಸ್ತಾವನೆ
ಯಾರಿಗೆ?
ಸರ್, ದೇವದಾರಿ ಗಣಿಗೆ ವಿರೋಧ ಇದೆ.
ಸರ್ಕಾರಕ್ಕೆ ಸಲ್ಲಿಸಿದಾರಂತೆ ಸರ್. ಈಗ ಗಣಿಗಾರಿಕೆ ಹೊಸದಾಗಿ ಆರಂಭ
ಗಣಿಗಾರಿಕೆ ಸರ್.
ಯಾರು?
ಈ ಸಂಡೂರು ಜನ ಸರ್ 29,000 ಗಿಡಗಳನ್ನ ಕಟ್ ಮಾಡಿ ಅಲ್ಲಿ ಹೊಸದಾಗಿ ಮಾಡ್ಬೇಕನ್ನೋ ಒಂದು
ಪರಿಸರ ಪ್ರೇಮಿ.
ಕುದುರೆಮುಖ
ಗಣಿಗಾರಿಕೆ.
ಬಿಡಪ್ಪ.
ಅದೇ ಇವರು ಕುಮಾರಸ್ವಾಮಿ ಮಾಡಿರೋದಕ್ಕ?
ಹೌದು ಸರ್,
ಕುಮಾರಸ್ವಾಮಿ ಕೇಳಿ.
ಅಲ್ಲ, ರಾಜ್ಯ ಸರ್ಕಾರ
ಅಲ್ಲ ಸರ್,
ರಾಜ್ಯ ಸರ್ಕಾರ ಅಲ್ಲಪ್ಪ, ಕುಮಾರಸ್ವಾಮಿ ಅವರು ಸ್ಟೇಟ್ಮೆಂಟ್ ಕೊಟ್ಟರು ಅಲ್ವಾ? ಒಂದ್ ಕಾಲದಲ್ಲಿ ಅವರೇ ವಿರೋಧ ಮಾಡಿದ್ರಲ್ವಾ? ಈಗ ಅವರೇ ಈಗ ಗಣಿಗಾರಿಕೆ ಮಾಡಿ ಅಂತ ಹೇಳ್ತಾ ಇದ್ದಾರೆ ಅಲ್ವಾ? ನೋಡೋಣ, ನಾನು ಅದ್ರ ಬಗ್ಗೆ.
ಅಲ್ಲ, ರಾಜ್ಯ ಸರ್ಕಾರದಿಂದ NOC ಹೋಗಿದೆ, ನಿಮ್ಮಿಂದ NOC ಹೋಗಿದೆ
ಸರ್, ನಿಮ್ಮದೇ ಶಾಸಕರು ಅದಕ್ಕೆ ಸ್ವಾಗತ ಮಾಡ್ತಾ ಇದ್ದಾರೆ ಸರ್ ಗಣಿಗಾರಿಕೆಗೆ.
ಯಾರು ಯಾರು
ಈ ಕಲ್ಯಾಣ ಕರ್ನಾಟಕದ ವಿಜಯನಗರ, ಬಳ್ಳಾರಿ ಜಿಲ್ಲೆ ಕೆಲ ಶಾಸಕರು ಸ್ವಾಗತ ಮಾಡ್ತಾ ಇದ್ದಾರೆ.
ಯಾರು ಶಾಸಕ, ಯಾವ ಶಾಸಕ?
ಈಗ ಹೆಸರು ಹೇಳ್ಬೇಕಂದ್ರೆ ಗವಿಯಪ್ಪ ಸಾಹೇಬರು ಕೂಡ ಸ್ವಾಗತ ಮಾಡಿದ್ದಾರೆ ಸರ್ ಗಣಿಗಾರಿಕೆ.
ನೋಡೋಣ ಅದು ಏನು ಅಂತ ನಾನು ವಿಚಾರ ಮಾಡ್ತೀನಿ.
ಸರ್.
ಸರ್, ಈಗ ಈ ಹಿಂದಿನ ಸರ್ಕಾರ ಬಿಜೆಪಿ ಸರ್ಕಾರ GST amount ರಾಜ್ಯಕ್ಕೆ ಬರಬೇಕಾದಂತ ಪಾಲನ್ನು ತರದೇ ಸ್ವಲ್ಪ ಅಸಮಾಧಾನ ವ್ಯಕ್ತಪಡಿಸಿದ್ರೆ ಸಾಕಷ್ಟು ಸಾರಿ.
ಬ್ಯಾಲೆನ್ಸಿಂಗ್ ರಿಸರ್ವರ್ ಬಗ್ಗೆ
ಈ ಸಾರಿ ಏನಾದ್ರು ನೀವು ಅಧಿಕಾರದಲ್ಲಿದ್ರಿ ಸರ್, ಕೇಂದ್ರದಿಂದ ರಾಜ್ಯದ ಪಾಲು ಏನಾದ್ರು ತಗೊಬರೋ ಪ್ರಯತ್ನ ಮಾಡಿದ್ದೀರಾ?
ನೋಡು, ಈಗ 16ನೇ ಹಣಕಾಸು ಆಯೋಗ ಕೆಲಸ ಪ್ರಾರಂಭ ಮಾಡಿ ಆ ಸೆಂಟ್ರಲ್ ಫೈನಾನ್ಸ್ ಕಮಿಷನ್ ಇದೆಯಲ್ಲ, ಅದು ತೆರಿಗೆ ನಮಗೆ ಎಷ್ಟು ಬರಬೇಕು, ಅವ್ರಿಗೆ ಎಷ್ಟು ಹೋಗ್ಬೇಕು ಅಂತ ಹಂಚಿಕೆ ಮಾಡೋದು. 15ನೇ ಹಣಕಾಸಿನ ಆಯೋಗದಿಂದ ನಮಗೆ ಬಹಳ ಅನ್ಯಾಯ ಆಯ್ತು, ಅದಾಯ್ತಾ? 14ನೇ ಹಣಕಾಸಿನ ಆಯೋಗಕ್ಕೆ ಕಂಪೇರ್ ಮಾಡಿದ್ರೆ 15ನೇ ಹಣಕಾಸಿನ ಆಯೋಗದಲ್ಲಿ ಬಹಳ ಕಡಿಮೆ ಆಯ್ತು. ತೆರಿಗೆ ಹಂಚಿಕೆನಲ್ಲಿ ಕಡಿಮೆ ಆಯಿತು. ಆಮೇಲೆ ತೆರಿಗೆ ಹಂಚಿಕೆ ಆಗ್ತಕ್ಕಂಥ ವ್ಯಾಪ್ತಿ ಇದೆಯಲ್ಲ, ಅದಕ್ಕೆ ಅದು ಕಡಿಮೆ ಆಯಿತು. ಯಾಕಂತಂದ್ರೆ ಸೆಸ್ಸು ಮತ್ತು ಸರ್ಚಾರ್ಜ್ ಜಾಸ್ತಿ ವಸೂಲು ಮಾಡಕ್ಕೆ ಶುರು ಮಾಡ್ಬೋದು. ಸೆಸ್ಸು ಸರ್ಚಾರ್ಜ್ನಲ್ಲಿ ಪಾಲ್ ಬರಲ್ಲ ನಮಗೆ, ಕೇಂದ್ರನೇ ಇಟ್ಕೊಬಿಡ್ತದೆ ಎಲ್ಲ. ಸೊ ನಮಗೆ 14th finance ಕಮಿಷನಿಂದ 15th finance ಕಮಿಷನ್ವರೆಗೆ 1,87,000 ಕೋಟಿ ನಷ್ಟ ಆಯಿತು. ಎಷ್ಟು?
1,87,000.
ಮತ್ತೆ ಅದು is it not a big amount?
Sir, ನಾವು ಒಪ್ಕೊಂತೀವಿ, ಆದ್ರೆ ತಂದಿಲ್ಲ ಹಿಂದೆ.
ಕರ್ನಾಟಕಕ್ಕೆ ಅನ್ಯಾಯ ಆಯ್ತಲ್ಲ, ಇವ್ರು ಯಾರಾದ್ರೂ ಒಬ್ಬ MP ಬಾಯಿ ಬಿಟ್ಟಿದಾರ?
ಈಗ ತಾವು ತಂದಿರಾ? ಇಲ್ಲ ಸರ್, ಇಲ್ಲ.
ಮತ್ತೆ ಹಿಂದೆ ಇದ್ರಲ್ಲ ಇವ್ರು MP, MP ಬಳ್ಳಾರಿನಲ್ಲಿ MP ಇದ್ರಲ್ಲ, ಒಂದಿನ ಬಾಯಿ ಬಿಟ್ಟಿದಾರ?
ಅದು ಅವ್ರ ಟೈಮ್ನಲ್ಲಿ ಸರ್, ಈಗ ನಮ್ಮ ಟೈಮಲ್ಲಿ ಸರ್ 9 ಜನ ಗೆದ್ದಿದ್ದಾರೆ. ಇಲ್ಲ ಸರ್.
ಆಯ್ತು, 6 ತಿಂಗಳಾದ್ರೂ ಕೂಡ ಬರ ಪರಿಹಾರ ಕೊಡ್ಲಿಲ್ಲ. ಒಬ್ರವ್ರು ಬಾಯಿ ಬಿಟ್ರ? ಕೇಂದ್ರ ಸರ್ಕಾರಕ್ಕೆ ಅವರೇ ಒಪ್ಕೊಂಡಿದ್ದದು. 15ನೇ ಹಣಕಾಸಿನ ಆಯೋಗನೇ ಶಿಫಾರಸ್ ಮಾಡಿದ್ದು 5,495 ಕೋಟಿ ಕೊಡ್ಲಿಲ್ಲ. ನಿರ್ಮಲಾ ಸೀತಾರಾಮನ್ ಕೊಡಬೇಡಿ ಅಂತ ಹೇಳಿ, ಆಗಲ್ಲ ಅಂತಂದ್ರು. ಅದ್ರ ಮಾತಾಡಿದಾರ? ಬೆಂಗಳೂರಿಗೆ 6,000 ಕೋಟಿ ಕೊಡ್ತೀವಿ ಅಂದ್ರು, ಕೊಟ್ರ? ಪೆರಿಫೆರಲ್ ರಿಂಗ್ ರೋಡ್ಗೆ, ಕೆರೆಗಳ ಅಭಿವೃದ್ಧಿಗೆ ಕೊಟ್ರ? ಕೊಡ್ಲಿಲ್ಲ. ಅಪ್ಪರ್ ಭದ್ರಾಕ್ಕೆ 5,300 ಕೋಟಿ ಕೊಡ್ತೀವಿ ಅಂತ ಬಜೆಟ್ ನಲ್ಲಿ ಘೋಷಣೆ ಮಾಡಿದ್ರು, ಕೊಟ್ರ?
ಇದನ್ನೆಲ್ಲ ಕೇಳೋರು ಯಾರು? ಬಿಜೆಪಿ ಸರ್ಕಾರ ಇದೆ ಕೇಂದ್ರದಲ್ಲಿ. ನಮ್ಮ ಡಿ.ಕೆ. ಶಿವಕುಮಾರ್ ಒಬ್ಬನೇ ಒಬ್ಬ ಕೇಳದ್ದು. ಅದು ಕೇಳೋದಕ್ಕೆ ಏನ್ ದೇಶ ವಿಭಜನೆ ಮಾಡಕ್ ಕೊಟ್ಬಿಟ್ಟಿದ್ದೀರಿ ನೀವು ಅಂತ. ಇದೇ ನರೇಂದ್ರ ಮೋದಿಯವರು ಗುಜರಾತ್ನ ಚೀಫ್ ಮಿನಿಸ್ಟರ್ ಇರುವಾಗ ಏನೇನ್ ಮಾತಾಡಿದ್ದಾರೆ ಅಂತ ಹೇಳ. ತೆರಿಗೆ ಬಗ್ಗೆ, ಪೆಟ್ರೋಲ್ ಡೀಸೆಲ್ ಬಗ್ಗೆ ಏನೇನ್ ಮಾತಾಡಿದ್ದಾರೆ ಅಂತ ಏನ್ ಸುಮ್ಮನೆ.
ಸರ್, ಈಗ ಮಾತಾಡಿರೋದು ನಿಜ ಸರ್.
ಸರ್, ತುಂಗಭದ್ರಾ ಬ್ಯಾಲೆನ್ಸಿಂಗ್ ರಿಸರ್ವರ್ ಬಗ್ಗೆ ಅದ್ರ ಏನ್ ಪ್ರೋಸೆಸ್ ನಡೆದಿದೆ?
ಸರ್, ಸಮಾನಾಂತರ ಜಲಾಶಯ ಬಗ್ಗೆ.
ಯಾವುದು
ಆಮೇಲೆ ತುಂಗಭದ್ರಾ ಬ್ಯಾಲೆನ್ಸಿಂಗ್ ರಿಸರ್ವರ್ ನವಲಿದು ನೀವು ಬಜೆಟ್ ನಲ್ಲಿ ಹೇಳಿದ್ರಿ. ಆಂಧ್ರ ಮತ್ತು ಈಗೇನ್ ನಿಮ್ ಸರ್ಕಾರ ಇದೆ ತೆಲಂಗಾಣ.
DP C ಏಯ್, ತುಂಗಭದ್ರಾ ಡ್ಯಾಮ್ ಇದೆಯಲ್ಲ, ನಾವು ತೆಲಂಗಾಣ ಆಂಧ್ರ ಎಲ್ಲ ಮಾತಾಡ್ಬೇಕು, ಮಾತುಕತೆ ಪ್ರಾರಂಭ ಮಾಡ್ತೀವಿ.
Sir, camera camera.
ಮಾಡಿ ಅದನ್ನ DPR ಮಾಡಿಸಿ ಎರಡೂ ರಾಜ್ಯಗಳು ಎಲ್ಲ ನಾವೇ ಮಾಡೋಕ್ಕಾಗಲ್ವಲ್ಲ ಅದನ್ನ. Because Tungabhadra dam ಮೂರು ರಾಜ್ಯಗಳು ಸೇರ್ಬೇಕು. ಆ ಮೂರು ರಾಜ್ಯಗಳ ಜೊತೆ ಮಾತಾಡಿ ಆಮೇಲೆ ಒಂದು ತೀರ್ಮಾನಕ್ಕೆ ಬರ್ಬೇಕು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.